Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಜಾಯಿಕಾಯಿಯ ಬಗ್ಗೆ ತಿಳ್ಕೊಳ್ಳೋಣ. ಸೊ ಎಷ್ಟೋ ಜನರಿಗೆ ಜಾಯಿಕಾಯಿ ಗೊತ್ತಿರತ್ತೆ, ಆದರೆ ಇದನ್ನು ಹೇಗೆ ಉಪಯೋಗಿಸೋದು, ಇದರಿಂದ ಯಾವುದೆಲ್ಲ ಲಾಭಗಳಿದೆ ಅಂತ ಗೊತ್ತಿರಲ್ಲ. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಜಾಯಿಕಾಯಿನ ಮಸಾಲೆಗಳಲ್ಲಿ ಬಳಸ್ತಾರೆ, ಔಷಧೀಯ ಉಪಯೋಗಗಳನ್ನು ಮಾಡ್ಕೊಳ್ತಾರೆ ಹಾಗೂ ಅಡುಗೆಯಲ್ಲಿ ಕೂಡ ಬಳಸ್ತಾರೆ. ಇದರ ವಿಶೇಷತೆ ಏನಪ್ಪ ಅಂತಂದರೆ ಕಡಿಮೆ ಪ್ರಮಾಣದಲ್ಲಿ ಹೆಚ್ಚು ವಾಸನೆ, ರುಚಿ ಹಾಗೂ ಔಷಧೀಯ ಗುಣಗಳನ್ನು ಇದು ನೀಡುತ್ತೆ. ಹಾಗಾದರೆ ಒಂದೊಂದಾಗಿ ಇದರ ಉಪಯೋಗಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಅಡುಗೆಯಲ್ಲಿ ಮತ್ತು ಪಾನೀಯಗಳಲ್ಲಿ ಇದನ್ನು ಹೇಗೆ ಬಳಸ್ತಾರೆ ಅಂತಂದರೆ ಮಸಾಲೆ ಪದಾರ್ಥಗಳಲ್ಲಿ ಇದನ್ನು ಬಳಸ್ತಾರೆ. ಸಿಹಿ ಪದಾರ್ಥಗಳಾಗಿರ್ಬೋದು ಇಲ್ಲ ಖಾರ ಪದಾರ್ಥಗಳಲ್ಲಾಗಿರ್ಬೋದು ಈ ಒಂದು ಜಾಯಿಕಾಯಿಯನ್ನು ಬಳಸ್ತಾರೆ. ಸಿಹಿ ಪದಾರ್ಥಗಳಾದರೆ ಹಾಲು ಪಾಯಸ, ಕೇಕು, ಕುಕ್ಕೀಸು, ಹಾಗೆ ಖಾರ ಪದಾರ್ಥಗಳಲ್ಲಿ ಸೂಪ್ ಮತ್ತು ಕರಿಗಳಲ್ಲಿ ಇದನ್ನು ಫ್ಲೇವರ್ಗೆಗೋಸ್ಕರ ಅಂದರೆ ಸುವಾಸನೆಗೋಸ್ಕರ ಈ ಒಂದು ಜಾಯಿಕಾಯಿಯನ್ನು ಬಳಸ್ತಾರೆ. ಅದಲ್ಲದೆ ಬಾದಾಮಿ ಹಾಲು ಮತ್ತು ಚಾಕ್ಲೇಟ್ ಮಾಡುವಾಗ ಕೂಡ ಇದನ್ನು ಬಳಸ್ತಾರೆ. ಇನ್ನು ಮಸಾಲೆ ಚಹಾ ಮಾಡ್ತಾರಲ್ಲ, ಅದರಲ್ಲಿ ಕೂಡ ಈ ಒಂದು ಜಾಯಿಕಾಯಿ ಪುಡಿಯನ್ನು ಹಾಕೋದ್ರಿಂದ ಸುವಾಸನೆ ಚೆನ್ನಾಗಿರುತ್ತೆ, ಹಾಗೆ ಔಷಧಿಯ ಗುಣಗಳು ಕೂಡ ಇದರಲ್ಲಿ ಇರುತ್ತೆ ಅಂತ ಹೇಳಿಬಿಟ್ಟು ಮಸಾಲೆ ಚಹಾ ಮಾಡುವಾಗ ಇದನ್ನು ಬಳಸ್ತಾರೆ. ಇನ್ನು ಆರೋಗ್ಯಕ್ಕೆ ಯಾವ ರೀತಿ ಇದು ಪ್ರಯೋಜನಪ್ಪ ಅಂತ ಅಂದರೆ ಜೀರ್ಣಕ್ರಿಯೆಯನ್ನು ಇದು ಸುಧಾರಣೆ ಮಾಡುತ್ತೆ. ಹೊಟ್ಟೆ ಉಬ್ಬರ, ಅಜೀರ್ಣ, ವಾಂತಿ ಮುಂತಾದ ಸಮಸ್ಯೆಗಳಿಗೆ ಇದು ಸಹಾಯಕ. ಇನ್ನು ನಿದ್ರೆಯನ್ನು ಕೂಡ ಸುಧಾರಣೆ ಮಾಡುತ್ತೆ. ಹಾಲಿನಲ್ಲಿ ಸ್ವಲ್ಪ ಜಾಯಿಕಾಯಿ ಪುಡಿಯನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ತುಂಬ ಗಾಢವಾಗಿ ನಿದ್ರೆ ಬರುತ್ತೆ ಅಂತ ಹೇಳಿ ಹೇಳ್ತಾರೆ, ಅದು ನಿಜ ಕೂಡ. ಇನ್ನು ಕೀಲು ನೋವು, ಸ್ನಾಯು ನೋವಿಗೆ ಎಣ್ಣೆಯಲ್ಲಿ ಈ ಒಂದು ಪುಡಿಯನ್ನು ಸೇರಿಸ್ಬಿಟ್ಟು ಮಸಾಜ್ ಮಾಡೋದ್ರಿಂದ ನೋವು ಕೂಡ ನಿವಾರಣೆ ಆಗತ್ತೆ. ಅದಲ್ಲದೆ ಈ ಒಂದು ಪುಡಿಯಿಂದ ಬಾಯನ್ನು ಮುಕ್ಕಳಿಸೋದು, ಇಲ್ಲ ಅಂತಂದರೆ ಹಲ್ಲನ್ನು ಉಜ್ಜೋದ್ರಿಂದ ಬಾಯಿಯ ದುರ್ವಾಸನೆ ಕಡಿಮೆ ಆಗತ್ತೆ, ಹಲ್ಲು ಮತ್ತು ಹಲ್ಲಿನ ಒಸಡುಗಳು ಬಲವಾಗ್ತವೆ. ಅದಲ್ಲದೆ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗಿ ಇರೋದ್ರಿಂದ ಇದನ್ನು ನಿಯಮಿತವಾಗಿ ಸೇವಿಸ್ತಾ ಬಂದರೆ ನಮ್ಮ ದೇಹಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಕೊಡುತ್ತೆ. ಅದಲ್ಲದೆ ಇದು ಸೌಂದರ್ಯವರ್ಧಕಗಳಾಗಿ ಕೂಡ ಕೆಲಸವನ್ನು ಮಾಡುತ್ತೆ. ಈ ಒಂದು ಜಾಯಿಕಾಯಿ ಪುಡಿಯನ್ನು ಜೇನುತುಪ್ಪದೊಂದಿಗೆ ಬೆರೆಸಿ ಮುಖಕ್ಕೆ ಹಚ್ಚಿ ನೀಟಾಗಿ ನಿಧಾನ ಮಸಾಜ್ ಮಾಡೋದ್ರಿಂದ ಚರ್ಮದ ಕಲೆ ಮತ್ತು ಮೊಡವೆಗಳು ನಿವಾರಣೆಯಾಗಿ ಚರ್ಮ ಮೃದುವಾಗತ್ತೆ, ಶೈನಿಂಗ್ ಬರುತ್ತೆ. ಸೊ ವೀಕ್ಲಿ ಒನ್ ಟೈಮ್ ಆದರೂ ಇದನ್ನು ಯೂಸ್ ಮಾಡಬೇಕು. ಹೆಚ್ಚು ಪ್ರಮಾಣದಲ್ಲಿ ತೆಗೆದುಕೊಳ್ಬಾರ್ದು. ಹೆಚ್ಚಿನ ಸೇವನೆಯಿಂದ ತಲೆ ಸುತ್ತು, ವಾಂತಿ, ಮಾನಸಿಕ ಗೊಂದಲ ಉಂಟಾಗಬಹುದು. ದಿನಕ್ಕೆ ಅರ್ಧ ಚಮಚಕ್ಕಿಂತ ಕಡಿಮೆ ಇದನ್ನು ಬಳಸೋದು ಉತ್ತಮ. ಆಲ್ಮೋಸ್ಟ್ ಆಲ್ ಜನರಿಗೆ ಜಾಯಿಕಾಯಿನ ಬಾಣಂತಿಯರಿಗೆ ಇಲ್ಲ ಅಂತಂದರೆ ಒಂದು ತಿಂಗಳು ಮೇಲ್ಪಟ್ಟು ಮಗುಗೆ ಯೂಸ್ ಮಾಡ್ತಾರೆ ಅಂತ ಗೊತ್ತಿರತ್ತೆ. ಸೊ ಇಷ್ಟೆಲ್ಲ ಉಪಯೋಗಗಳು ಗೊತ್ತಿರಲ್ಲ. ಸೊ ಬಾಣಂತಿಯರಿಗೆ ಕೂಡ ಜಾಯಿಕಾಯಿನ ಕೊಡೋದ್ರಿಂದ ಚೆನ್ನಾಗಿ ನಿದ್ದೆ ಬರತ್ತೆ ಅಂತ ಹೇಳಿಬಿಟ್ಟು ಬಾಣಂತಿಯವರಿಗೆ ಕೊಡ್ತಾರೆ. ಅದಲ್ಲದೆ ಆವಾಗ ತಾನೇ ಹುಟ್ಟಿರೋ ಮಗು ಅಂದರೆ ಒಂದು ತಿಂಗಳು ಆಗಿರೋ ಮಗುಗೆ ಹಾಲಲ್ಲಿ ಒಂದು ಸುತ್ತನ್ನ ತೇದ್ಬಿಟ್ಟು ಜಾಯಿಕಾಯಿನ ಹಾಕೋದ್ರಿಂದ ಮಗುಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ಪ್ಲಸ್ ಅದು ಬರೀ ಎದೆ ಹಾಲು ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಆಗ್ತಿರತ್ತೆ, ಹೊಟ್ಟೆ ಉಬ್ ಉಬ್ ಉಬ್ಬರ ಆಗ್ತಿರತ್ತೆ, ಅಥವಾ ಹಲವಾರು ಹೊಟ್ಟೆ ಸಮಸ್ಯೆಗಳು ಬರ್ತಾ ಇರುತ್ತೆ. ಸೊ ಅದಕ್ಕೆ ಈ ಒಂದು ಜಾಯಿಕಾಯಿನ ಹಾಕೋದ್ರಿಂದ ಮಗುಗೆ ಕೂಡ ಹೊಟ್ಟೆಗೆ ಸಂಬಂಧಿಸಿದಂಥ ಯಾವುದೇ ಒಂದು ಸಮಸ್ಯೆ ಬರಲ್ಲ ಅಂತ ಹೇಳಿಬಿಟ್ಟು ಬಾಣಂತಿಯರಿಗೆ ಮತ್ತು ಮಕ್ಕಳಿಗೆ ಕೊಡ್ತಾರೆ. ಇದೊಂದು ಯೂಸ್ ಮಾಡೋದು ಪ್ರತಿಯೊಬ್ಬರಿಗೂ ಗೊತ್ತಿರತ್ತೆ. ಅದು ಬಿಟ್ಟು ಬೇರೆ ಒಂದು ಉಪಯೋಗಗಳು ಅಷ್ಟಾಗಿ ಹೆಚ್ಚಿನ ಜನರಿಗೆ ಗೊತ್ತಿರಲ್ಲ ಅಂತ ಹೇಳಿಬಿಟ್ಟು ನಾನಿವತ್ತು ಈ ವಿಡಿಯೋನ ಮಾಡಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಜಾಯಿಕಾಯಿಯ ಮಹತ್ವದ ಬಗ್ಗೆ ತಿಳ್ಕೊಂಡಿದ್ದೀರಾ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಇನ್ನು ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡಿ. Thank you so much.